ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಂವಿಧಾನ ದಿನಾಚರಣೆ ಪ್ರಯುಕ್ತ ನಡೆದ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಿದ ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್. ಕೇಂದ್ರ ಸರ್ಕಾರ ರೈತ ಪರವಾದ ಕಾನೂನು ಜಾರಿಗೊಳಿಸಬೇಕು, ರೈತ ಸೇನೆ ಜಿಲ್ಲಾಧ್ಯಕ್ಷ ಮಳವಳ್ಳಿ. ನಾಡದೇವಿ ಸಿರಸಿಯ ಶ್ರೀ ಮಾರಿಕಾಂಬಾ ದೇವಾಲಯಕ್ಕೆ ಕಾವಿ ಕಲೆಯ ಶೃಂಗಾರ. ವೈರಲ್ಗೊಂಡಿರುವ ಕರಿಮಣಿ ಮಾಲೀಕ ಹಾಡಿಗೆ ವಿನೂತನ ಟಚ್ ನೀಡಿದ ಸಿರ್ಸಿ ಕಲಾವಿದ ಕಿಶೋರ್. ಅಸ್ವಸ್ಥ ಅನಾಥನೊಬ್ಬನ ಶ್ವಾನ ಗೆಳೆತನ ಹೇಗಿದೆ ನೋಡಿ, ಇಲ್ಲಿದೆ ಚಿಕ್ಕದೊಂದು ವರದಿ. ರೇಬಿಸ್ ರೋಗಕ್ಕೆ ಒಳಗಾಗಿ ನರಕಯಾತನೆ ಅನುಭವಿಸುತ್ತಲೇ ಸಾವಿನ ಮನೆ ಸೇರಿದ ಗೋಮಾತೆ. ವಿಶ್ವ ಕನ್ನಡ ಹಬ್ಬಕ್ಕೆ ಆಯ್ಕೆಯಾಗಿ ವಿದೇಶದಲ್ಲಿ ಕನ್ನಡದ ರಥ ಎಳೆಯಲಿರುವ ರತ್ನಾಕರ್ ಮತ್ತು ದಿವ್ಯಾರವರಿಗೆ ಸನ್ಮಾನಿಸಿ ಶುಭ ಕೋರಿದ ಮಾಜಿ ಸಚಿವ ಆರ್ ವಿ ದೇಶಪಾಂಡೆ. ಮತ್ತು ರಾಜ್ಯ ಮಟ್ಟದ ಇಸ್ಲಾಮಿಕ್ ಕಲಾ ಸಾಹಿತ್ಯ ಸ್ಪರ್ಧೆಯನ್ನು ಜಯಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಗಮನ ಸೆಳೆದ ಮಾಸ್ಟರ್ ಮುಜ್ತಾಬ್ ಅಹ್ಮದ್. ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಸಿರ್ಸಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ನಡೆಸಲಾಯಿತು. ವಿಕಾಸಾಶ್ರಮ ಮೈದಾನದಿಂದ ಆರಂಭವಾದ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್ ಚಾಲನೆ ನೀಡಿದರು. ಅಲ್ಲಿಂದ ಹೊರಟ ಜಾಗೃತಿ ಜಾಥಾ ಸರ್ಕಾರಿ ಮಾರಿಕಾಂಬ ಪ್ರೌಢಶಾಲೆಯಲ್ಲಿ ಸಭೆಯಾಗಿ ರೂಪುಗೊಂಡಿತ್ತು. ಅಲ್ಲಿಂದ ಹೊರಟ ಜಾಥಾ ಬಿಡಕಿಬೈಲಿನಲ್ಲಿ ಮತ್ತೆ ಸಭೆಯಾಗಿ ಮಾರ್ಪಾಡುಗೊಂಡಿತ್ತು. ಇಲ್ಲಿ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರವನ್ನು ತಹಶೀಲ್ದಾರ್ ಶ್ರೀಧರ ಮುಂದಲಮನೆ ಅನಾವರಣಗೊಳಿಸಿ ಮಾತನಾಡಿದರು.
ಎಷ್ಟು ಪ್ರಸ್ತುತ ಇದ್ದಾರೆ ಅದನ್ನ ನಮ್ಮ ಘನವೆತ್ತ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದಿದೆ. ಆವಾಗಿನ ಕಾಲದಲ್ಲೇ ಅಂದ್ರೆ ಹನ್ನೆರಡನೇ ಶತಮಾನದಲ್ಲೇ ಇಡೀ ಜಗತ್ತಿಗೆ ಪಾರ್ಲಿಮೆಂಟರಿ ಸಿಸ್ಟಮ್ ಅನ್ನ ಅನುಭವ ಮಂಟಪದ ಮುಖಾಂತರ ಅಲ್ಲಮ ಪ್ರಭು ಅವರ ಒಂದು ನೇತೃತ್ವದಲ್ಲಿ ಇಡೀ ಜಗತ್ತಿಗೆ ಸಾರದಂತಹ ಅತ್ಯುನ್ನತ ಮಹಾನ್ ನಾಯಕ. ಅವರೆಲ್ಲ ವಚನಗಳು ಎಷ್ಟು ವ್ಯಕ್ತಪಡಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಬಯಸ್ತೇನೆ. ಜೈ ಹಿಂದ್, ಜೈ ಭಾರತ್.
ರೈತ ಪರವಾದ ಕಾನೂನುಗಳನ್ನು ಜಾರಿಗೊಳಿಸಬೇಕು ಎಂದು ರೈತ ಸೇನೆ ಜಿಲ್ಲಾಧ್ಯಕ್ಷ ವೀರಭದ್ರ ನಾಯ್ಕ ಮಳವಳ್ಳಿ ಮೋದಿಯವರನ್ನು ಆಗ್ರಹಿಸಿದ್ದಾರೆ. ಅವರು ಪತ್ರಿಕಾಗೋಷ್ಠಿ ನಡೆಸಿ ಕೇಂದ್ರ ಸರ್ಕಾರ ನಡೆಸುತ್ತಿರುವಂತಹ ಮೋದಿಜಿಯವರು ಕಳೆದ ಒಂದು ದಶಕಗಳಿಂದ ಜನರಿಗೆ ನೀಡಿರುವಂತಹ ಯಾವುದೇ ಆಶ್ವಾಸನೆಗಳನ್ನು ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ. ರೈತರ ಮೇಲೆ ಬ್ರಿಟಿಷರಿಗಿಂತ ಹೆಚ್ಚಿನ ರೀತಿಯಲ್ಲಿ ದಬ್ಬಾಳಿಕೆಯನ್ನು ನಡೆಸುತ್ತಿದ್ದಾರೆ. ರೈತರ ಬೇಡಿಕೆಗಳಿಗೆ ಸ್ಪಂದಿಸಬೇಕು, ಜನರ ಹಿತವನ್ನು ಕಾಪಾಡಿ ಅತಿಕ್ರಮಣದಾರರಿಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ನರೇಂದ್ರ ಮೋದಿ ಸರ್ಕಾರ ಅತ್ಯಂತ ಕೆಟ್ಟ ರೀತಿಯಲ್ಲಿ ಬ್ರಿಟಿಷ್ ಸರ್ಕಾರಕ್ಕಿಂತಲೂ ಕ್ರೂರವಾಗಿ ರೈತರ ಮೇಲೆ ಯಾವ ರೀತಿ ನಡೆದುಕೊಳ್ತಾ ಇದೆ ಅನ್ನೋದು ತಾವು ಕೂಡ ನೋಡಿದ್ವಿ. ರೈತರ ದಾರಿಗೆ ಹೋಗ್ತಿರೋ ಪ್ರತಿಭಟನೆ ಮಾಡೋದು, ದಾರಿಯನ್ನು ಕಟ್ ಮಾಡೋದು, ಮಳೆಗಳನ್ನು ರಸ್ತೆಯಲ್ಲಿ ಹೊಡೆಯುವಂಥದ್ದು. ಹಾಗಾಗಿ ನಾವು ರೈತರಿಗೆ ಬೆಂಬಲಿಸಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ನಾನು ನರೇಂದ್ರ ಮೋದಿ ಅವರು ಹೇಳಲಿಕ್ಕೆ ಇಷ್ಟಪಡ್ತೇನೆ, ತಾವೇನು ಬಿಜೆಪಿಯ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಆದ ತಕ್ಷಣ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದಿರಿ, ನಾವು ಅಧಿಕಾರಕ್ಕೆ ಬಂದ್ರೆ ಸ್ವಾಮಿನಾಥನ್ ಆಯೋಗವ ವರದಿಯನ್ನು ಜಾರಿಗೆ ತರ್ತೀವಿ, ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ, ಕೂಲಿ ಕಾರ್ಮಿಕರಿಗೆ, ನಿರುದ್ಯೋಗಿಗಳಿಗೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೇವೆ ಅಂತ ಅನೇಕ ಭರವಸೆಗಳನ್ನ ಜನಸಾಮಾನ್ಯರಿಗೆ ಕೊಟ್ಟು ತಾವು ಅಧಿಕಾರಕ್ಕೆ ಬಂದಿದೆ. ಇದುವರೆಗೆ ತಾವೇನು ಹತ್ತು ವರ್ಷಗಳ ಹತ್ರ ಬರ್ತಾ ಇದೆ, ರೈತರ ಆದಾಯವನ್ನು ದುಪ್ಪಟ್ಟನ್ನು ಮಾಡಲಿಲ್ಲ, ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಕೂಡ ಜಾರಿಗೆ ತರಲಿಲ್ಲ. ಅದರ ಬದಲು ರೈತರು ನ್ಯಾಯ ಕೇಳಲಿಕ್ಕೆ, ತಮ್ಮ ಹಕ್ಕನ್ನು ಮಂಡಿಸಲಿಕ್ಕೆ ಬಂದ್ರೆ ಕಳೆದ ವರ್ಷ ಸುಮಾರು ಎರಡು ವರ್ಷಗಳ ಕಾಲ ರೈತರು ಪ್ರತಿಭಟನೆ ಮಾಡಿದ್ರು. ತಾವು ಯಾವ ರೀತಿ ನಡೆದುಕೊಂಡಿದ್ರಿ ಅನ್ನೋದು ಇಡೀ ದೇಶದ ಜನರಿಗೆ ಗೊತ್ತಿದೆ. ಕೊನೆ ಏನೇನೋ ಮಾಡಿ ಲಾಸ್ಟಿಗೆ ಮೂರು ಕಾಯ್ದೆಗಳನ್ನು ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿಕೆ ಕೊಟ್ರಿ. ಸುಮಾರು ಏಳ್ನೂರ ಐವತ್ತು ಜನ ರೈತರು ಪ್ರಾಣತ್ಯಾಗ ಮಾಡಿದ್ರು. ಆ ಏಳ್ನೂರ ಐವತ್ತು ಜನರಿಗೆ ಇನ್ನೂ ಒಂದು ಪರಿಹಾರ ಸಿಕ್ಕಿಲ್ಲ. ತಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಅದು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಮಾಡ್ತಾ ಇದ್ದೀರಿ, ಉದ್ದಿಮೆದಾರರ ಪರವಾಗಿ ಮಾಡ್ತಾ ಇದ್ದೀರಿ. ಕೋಟ್ಯಾಂತರ ರೂಪಾಯಿ ಉದ್ದಿಮೆದಾರರ ಸಾಲ ಮನ್ನಾ ಆಯಿತು, ಆದರೆ ರೈತರ ಬಿಡಿ ಕಾಸು ಕೂಡ ತಾವು ಮನ್ನಾ ಮಾಡಿಲ್ಲ. ಇವತ್ತು ದೇಶದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಸಂಪೂರ್ಣ ಅರಣ್ಯ ಕಾಯ್ದೆ ಹಕ್ಕು ತಿದ್ದುಪಡಿಯಾಗಿ ಕಾಯ್ದೆ ಹೊರಬಂದರೂ ಕೂಡ ತಾವು ಅರಣ್ಯವಾಸಿಗಳಿಗೆ ಹಕ್ಕುಪತ್ರ ಕೊಡುವಂತ ಕೆಲಸವನ್ನು ಕೂಡ ಈ ದೇಶದಲ್ಲಿ ತಾವು ಮಾಡಿಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ, ತಾವು ಮೂರೂ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದುಕೊಂಡು ರೈತರ ಪರವಾದಂತ ಕಾಯ್ದೆಗಳನ್ನು ಮಾಡಬೇಕು, ರೈತರ ಸಂಪೂರ್ಣ ಸಾಲ ಮನ್ನಾವನ್ನು ಮಾಡಬೇಕು, ಸ್ವಾಮಿನಾಥನ್ ಆಯೋಗದ ವರದಿಯನ್ನ ಜಾರಿಗೊಳಿಸಬೇಕು.
ಏನು?
ರಾಜ್ಯ ಪ್ರಸಿದ್ಧ ಮಾರಿಕಾಂಬ ದೇವಿಯ ಜಾತ್ರೆಗೂ ಮುನ್ನ ದೇಗುಲದ ಗೋಡೆ ಹಾಗೂ ಇಡೀ ದೇಗುಲಕ್ಕೆ ಐತಿಹಾಸಿಕ ಹಿನ್ನೆಲೆ ಇರುವ ಕಾವಿ ಸ್ಪರ್ಶ ನೀಡಲು ಮುಂದಾಗಿರುವ ಕಲಾವಿದರು ಕಾವಿಕಲೆಯ ಕಾರ್ಯ ಆರಂಭಿಸಿದ್ದಾರೆ. ದೇಗುಲದ ಗೋಡೆಗಳಲ್ಲಿರುವ ಕಾವಿಕಲೆ ಹೊರ ಜಿಲ್ಲೆಗಳಿಂದ ಬರುವ ಭಕ್ತರು, ಪ್ರವಾಸಿಗರ ಗಮನ ಸೆಳೆಯುತ್ತಿದ್ದು, ದೇವಾಲಯದ ಒಳಗೋಡೆಗಳು, ಮುಖಮಂಟಪ ಮತ್ತು ಪ್ರಧಾನ ಗೋಡೆಗಳಲ್ಲಿ ಕಾವಿಕಲೆ ಕಂಗೊಳಿಸುತ್ತಿದೆ. ರಾಜ್ಯದ ಐತಿಹಾಸಿಕ ಶಕ್ತಿಪೀಠವಾದ ಸಿರ್ಸಿ ಮಾರಿಕಾಂಬ ದೇವಿಯ ಜಾತ್ರೆಯು ಎರಡು ವರ್ಷಕ್ಕೊಮ್ಮೆ ನಡೆಯಲಿದ್ದು, ಮಾರ್ಚ್ ಹತ್ತೊಂಬತ್ತರಿಂದ ಮಾರ್ಚ್ ಇಪ್ಪತ್ತೇಳರವರೆಗೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಮಾರಿಗುಡಿಯಲ್ಲಿ ಅಗತ್ಯವಿರುವ ಕಡೆ ಪೇಂಟಿಂಗ್ ಮಾಡಿ ಮತ್ತೆ ಕಾವಿಕಲೆ ಅರಳಿಸಲಾಗುತ್ತದೆ. ಜನವರಿ ಮೂವತ್ತೊಂದರಂದು ದೇವಿಯ ಪ್ರತಿಷ್ಠಾ ಮಂಟಪ ಕಳಚಲಾಗಿದ್ದು, ಆ ಬಳಿಕ ದೇವಾಲಯದ ಆವರಣ ಶುಭ್ರಗೊಳಿಸಿ ಕಾವಿಕಲೆಗೆ ಮತ್ತೆ ರಂಗು ನೀಡಲು ಪ್ರಾರಂಭಿಸಲಾಗಿದೆ. ದೇವಾಲಯದ ಗರ್ಭಗುಡಿ, ಗಂಟೆ ಮಂಟಪ, ಚಂದ್ರಶಾಲೆ ಮತ್ತು ಸಭಾಭವನದಲ್ಲಿ ಕಾವಿಕಲೆ ಬಿಡಿಸುವ ಕಾರ್ಯ ಈಗ ಪ್ರಗತಿಯಲ್ಲಿದ್ದು, ದೇವಾಲಯದ ಎದುರಿನ ಗೋಡೆಗಳಿಗೆ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಕಾವಿಕಲೆ ಬಿಡಿಸಲಾಗುತ್ತದೆ. ಕಳೆದ ಜಾತ್ರೆಯಲ್ಲಿ ಕಾರ್ಯ ನಡೆಸಿದ್ದರಿಂದ ಈ ವರ್ಷ ದೇವಾಲಯದ ಒಳಭಾಗದ ಸೌಂದರ್ಯಕ್ಕೆ ಆದ್ಯತೆ ನೀಡಲಾಗಿದೆ. ಮಾರಿಕಾಂಬಾ ದೇವಾಲಯದ ಆಕರ್ಷಣೆಯಾದ ಕಾವಿಕಲೆ ಮಹಾರಾಷ್ಟ್ರದ ಸಾವಂತವಾಡಿಯ ಕಾರ್ಮಿಕರಿಂದ ಆರಂಭಗೊಂಡಿದೆ ಎನ್ನಲಾಗುತ್ತದೆ. ಮಾರಿಕಾಂಬಾ ದೇವಸ್ಥಾನ ನಗರದ ಬೇರೆ ಕಡೆ ಇತ್ತಾದರೂ ಈಗಿರುವ ಜಾಗದಲ್ಲಿ ಹದಿನಾರುನೂರ ಎಂಬತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿದೆ. ಸೋದೆ ಅರಸರ ಕಾಲದಲ್ಲಿ ಮಹಾರಾಷ್ಟ್ರದ ಸಾವಂತವಾಡಿಯಿಂದ ಕಾರ್ಮಿಕರನ್ನು ತಂದು ದೇವಾಲಯಕ್ಕೆ ಕೆಂಪು ಕಲ್ಲಿನ ಭದ್ರ ಕಟ್ಟಡ ನಿರ್ಮಿಸಿರುವ ಬಗ್ಗೆ ಇತಿಹಾಸವಿದೆ. ಕುಶಲಕರ್ಮಿಗಳಾದ ಸಾವಂತವಾಡಿಯವರು ದೇವಾಲಯ ನಿರ್ಮಾಣವಾದ ಬಳಿಕ ಗೋಡೆಗಳಿಗೆ ಅವರೇ ಕಾವಿಕಲೆ ಬಿಡಿಸಿದ್ದರು. ಆ ಬಳಿಕ ದೇವಾಲಯದ ಗೋಡೆಗಳಿಗೆ ಕಾವಿಕಲೆ ಪದ್ಧತಿಯನ್ನೇ ಮುಂದುವರಿಸಿಕೊಂಡು ಬರಲಾಗಿದೆ. ಈಗ ನಗರದ ಕಲಾವಿದರಾದ ಸಚಿನ್ ಗುಡಿಗಾರ್ ಮತ್ತು ಸುಧಾಕರ್ ಗುಡಿಗಾರ್ ಕಳೆದ ಕೆಲವು ದಿನಗಳಿಂದ ತಮ್ಮ ತಂಡದೊಂದಿಗೆ ಕಾವಿಕಲೆ ಬಿಡಿಸುವುದರಲ್ಲಿ ನಿರತರಾಗಿದ್ದಾರೆ. ಗಾರೆ, ಸುಣ್ಣ ಮತ್ತು ಕೆಂಪು ಮಣ್ಣು ಮಿಶ್ರಣ ಮಾಡಿ ಅಂದಿನ ದಿನಗಳಲ್ಲಿ ಕಾವಿಕಲೆ ಬಿಡಿಸಲಾಗುತ್ತಿತ್ತಾದರೂ ಮಳೆ ಮತ್ತು ಬಿಸಿಲಿನಿಂದಾಗಿ ಶೀಘ್ರದಲ್ಲೇ ಅಳಿಸಿ ಹೋಗುತ್ತಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಆಯಿಲ್ ಪೇಂಟ್ ಬಳಸಿ ಕಾವಿಕಲೆ ರಚಿಸಲಾಗುತ್ತಿದೆ. ಬಾಬುತುದಾರ ಪ್ರಮುಖ ಜಗದೀಶ್ ಗೌಡ ಮಾತನಾಡಿ, ದೇಗುಲಕ್ಕೆ ಕಾವಿಕಲೆ ಮೆರುಗು ನೀಡುವುದು ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆ, ಈಗಲೂ ಮುಂದುವರಿಸಿದ್ದೇವೆ ಎಂದು ತಿಳಿಸಿದರು.
ಸರ್, ತಮ್ಮ ಹೆಸರು?
ಮೋಹನ್ ಆಚಾರ್ಯ, ಸಿರ್ಸಿ.
ಯಾವೂರು ಸರ್? ಈಗೇನು ಪೇಂಟ್ ಮಾಡ್ತಿದ್ರಲ್ಲ, ಇದು ಯಾವ ಕಲೆ ಅಂತಾರೆ ಸರ್?
ಇದು ಆಯಿಲ್ ಪೇಂಟ್ ಮ್ಯಾಟ್ ಫಿನಿಶ್ ಅಂತಾರೆ ಇದು.
ಹಾಂ, ಕನ್ನಡದಲ್ಲಿ ಕಾವಿ ಕಲೆ ಹೇಳ್ತಾರ?
ಹಾಂ, ಇದನ್ನು ಕಾವಿ ಕಲೆ ಅಂತಾರೆ. ಅಂದರೆ ಮುಂಚಿಂದನೂ ಬಿಡಿಸ್ತಾ ಬಂದಿದ್ದೆ ಇದು.
ಹಾಂ ಹಾಂ ಹಾಂ
ಹಾಂ, ಸಾಧಾರಣ ಈಗ ನಾ ಮಾಡ್ಲಿಕ್ಕತ್ತೆ ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು ವರ್ಷದಿಂದ ಈ ಕಾವಿ ಪೇಂಟಿಂಗ್ ಮಾಡ್ತೀರಿ ಸರ್ ನೀವು?
ಹೌದು, ಪ್ರತಿ ಎರಡು ವರ್ಷ ಜಾತ್ರೆಗೆ ಪ್ರತಿ ಸಲ ಮಾಡ್ತಾ ಇರ್ತೇವೆ.
ಹಾಂ ಸರ್, ಇಷ್ಟೊಂದು ದೊಡ್ಡ ದೇವಾಲಯ ಪೂರ್ತಿ ಕಾವಿ ಕಲೆನೂ ಉಂಟು. ಸುಮಾರು ಎಷ್ಟು ಪೇಂಟ್ ಬೇಕು ಬೇಕಾಗ ಸರ್?
ಸಾಧಾರಣ ಒಂದು ಅಂದಾಜು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಬಣ್ಣನೇ ಹೋಗುತ್ತೆ.
ಅಂದಾಜು? ಓಹೋ, ಎಷ್ಟು ವರ್ಕರ್ ಕೆಲಸಗಾರ ಕೆಲಸ ಮಾಡ್ತಾರೆ ಸರ್?
ಇಲ್ಲಿ ಒಂದೊಂದು ಪಾರ್ಟ್ ಒಬ್ಬರೊಬ್ರಿಗೆ ಹಂಚಿಕೊಟ್ಟಿದ್ದಾರೆ.
ಹಾಂ ಹಾಂ ಎಷ್ಟು ಜನ ಅದ ಟೋಟಲ್?
ಅಂದರೆ ಇಲ್ಲಿ ಸಾಧಾರಣ ಒಂದು ಏಳು ಎಂಟು ಜನರಿಗಿದೆ.
ಎಂಟು ಜನರು. ಎಷ್ಟು ದಿನದಲ್ಲಿ ಮುಗಿಸ್ಬೋದು ಸರ್ ಈ ಪೂರ್ತಿ ದೇವಸ್ಥಾನ ಕಲೆ?
ಹಾಂ, ಅಂದರೆ ಕೆಲವೊಂದನ್ನು ಜಾತ್ರೆ ಒಳಗೆ ಮಾಡ್ತಾರೆ, ಕೆಲವೊಂದು ಈ ಗರ್ಭಗುಡಿಯೆಲ್ಲ ಜಾತ್ರೆ ನಂತರ ಮುಗಿತದೆ.
ಹಾಂ, ಇದಕ್ಕೆ ಯಾವ ಪೇಂಟ್ ಅಂತ ಸರ್? ಇದಕ್ಕೆ ಸ್ಪೆಷಲ್ ಸ್ಪೆಸಿಫಿಕ್ ಆಗಿ ಯಾವ್ದಾದ್ರು ಪೇಂಟ್ ಹೆಸರು ಹೇಳ್ತಾರೆ ಅದಕ್ಕೆ ಯಾವ್ದು ಬಣ್ಣ ಯಾವುದು?
ಏನಿಲ್ಲ, ಇದು ಏಷ್ಯನ್ ಪೇಂಟ್ನವ್ರದ್ದೇ, ಏಷ್ಯನ್ ಪೇಂಟ್ನವ್ರದ್ದು ಮ್ಯಾಟ್ ಕಲರ್ ಅಂತಾರೆ ಇದಕ್ಕೆ.
ಮೆಷಿನ್. ಹಾಂ, Matte colour.
ಹಾಂ, white paint, oil paint, matte.
S.
ಶಿಷ್ಯ ಸ್ವೀಕಾರ ಮಹೋತ್ಸವ ಶೋಭನ ಸಂವತ್ಸರ ಮಾಘ ಶುದ್ಧ ನವಮಿ ಭಾನುವಾರದಿಂದ ತ್ರಯೋದಶಿ ಗುರುವಾರದವರೆಗೆ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಗಾಯತ್ರಿ ಹವನ, ಮಹಾರುದ್ರ ಹವನ, ಅಥರ್ವ ಶೀರ್ಷ ಹವನ, ಶತಚಂಡಿ ಹವನ, ಶ್ರೀ ಲಕ್ಷ್ಮೀ ನರಸಿಂಹ ಮಂತ್ರ ಹವನ, ವಿರಜ ಹೋಮ, ಸನ್ಯಾಸ ಸ್ವೀಕಾರ ವಿಧಿವಿಧಾನಗಳು, ಶಿಷ್ಯ ಸ್ವೀಕಾರ ಸಮಾರಂಭ, ಯತಿ ಸಮಾವೇಶ, ಉಪನ್ಯಾಸ, ಭಕ್ತಿ ಸಂಗೀತ, ಸಭಾ ಕಾರ್ಯಕ್ರಮಗಳು ನಡೆಯಲಿವೆ. ಈ ಪುಣ್ಯ ಕ್ಷಣದಲ್ಲಿ ಪಾಲ್ಗೊಳ್ಳೋಣ ಬನ್ನಿ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಪರಮ ಪೂಜ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳವರು, ವೇದಮೂರ್ತಿ ನಾಗರಾಜ್ ಭಟ್ ಈರಾಪುರ ನೂತನ ಉತ್ತರಾಧಿಕಾರಿಗಳು, ಶ್ರೀ ವಿಘ್ನೇಶ್ವರ್ ಹೆಗಡೆ ಬೊಮ್ಮನಹಳ್ಳಿ ಅಧ್ಯಕ್ಷರು, ಶ್ರೀ ಗಣಪತಿ ಬಿ ಹೆಗಡೆ ಗೊಡೆಮನೆ ಕಾರ್ಯದರ್ಶಿಗಳು, ಶ್ರೀ ಶ್ರೀ ಮಗ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನಂ ಮಠದೇವಳ ಸಿರ್ಸಿ, ಉತ್ತರ ಕನ್ನಡ. ಕರಿಮಣಿ ಮಾಲೀಕ ನೀನಲ್ಲ ಈ ಹಾಡು ಇಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ಗೊಂಡು ಅತ್ಯಂತ ಜನಪ್ರಿಯತೆಗೆ ಒಳಗಾಗುತ್ತಿದೆ. ಈ ಹಾಡನ್ನೇ ಬಳಸಿಕೊಂಡು ಸಿರ್ಸಿಯ ಬಹುಮುಖ ಪ್ರತಿಭೆ ಕಲಾವಿದ ಕಿಶೋರ್ ನೇತ್ರೇಕರ್ ಮಾಸ್ಕ್ ಡಾನ್ಸ್ ಅಂದರೆ ಮುಖವಾಡ ನೃತ್ಯವನ್ನು ಮಾಡಿ ತೋರಿಸಿದ್ದಾರೆ. ಅಂದಹಾಗೆ ಕಿಶೋರ್ ಅವರು ಈ ಹಾಡಿನಲ್ಲಿ ನಿನಗೆ ನೀನೇ ನಿನಗೆ ಯಾರಿಲ್ಲ ಎನ್ನುವ ಜಗತ್ತಿನ ಸತ್ಯವನ್ನು ಅನಾವರಣಗೊಳಿಸಿದ್ದಾರೆ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ತರೋ ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ನಿಯತ್ತಿಗೆ ಮತ್ತೊಂದು ಹೆಸರು ನಾಯಿ. ಈ ಪ್ರಾಣಿಗೆ ಯಾರೇ ಆಗಲಿ ಒಮ್ಮೆ ಏನಾದರೂ ತಿನ್ನಲು ನೀಡಿದರೆ ನಂತರ ಮನುಷ್ಯ ಎಲ್ಲೇ ಕಾಣಲಿ ಬಾಲ ಅಲ್ಲಾಡಿಸಿ ನಾನಿನ್ನ ಬಲ್ಲೆ ಎನ್ನುತ್ತದೆ. ನಾಯಿಯ ಪ್ರೀತಿಗೆ ಬಡವ, ಶ್ರೀಮಂತ, ಸರಳ ಮನುಷ್ಯ, ಹುಚ್ಚ, ಅರೆ ಹುಚ್ಚ ಯಾರೇ ಆಗಲಿ ತನಗೆ ಪ್ರೀತಿ ತೋರಿಸಿದವನ ಜೊತೆ ನಿಯತ್ತಿನಿಂದ ಇರುತ್ತದೆ. ಹೌದು, ಮೊನ್ನೆ ಮೊನ್ನೆ ನಗರದ ಅಂಬೇಡ್ಕರ್ ಭವನದ ಪಕ್ಕದಲ್ಲಿ ನಡೆದ ಘಟನೆಯೇ ಇದಕ್ಕೆ ಸಾಕ್ಷಿ. ನೀರು ಕಾಣದ ದೇಹ, ಹೊಟ್ಟೆಗೆ ಹಿಟ್ಟಿಲ್ಲ, ಶರೀರಕ್ಕೆ ಸರಿಯಾದ ಬಟ್ಟೆ ಇಲ್ಲ, ನಿದ್ದೆ ನೆಮ್ಮದಿ ಇಲ್ಲದ ಮಾನಸಿಕ ಅಸ್ವಸ್ಥ ವ್ಯಕ್ತಿಯೊಬ್ಬ ಅಂಬೇಡ್ಕರ್ ಭವನದ ಪಕ್ಕದ ಖಾಲಿ ಜಾಗದಲ್ಲಿ ಒಂದೂವರೆ ತಿಂಗಳಿನಿಂದ ಬದುಕುತ್ತಿದ್ದ. ಜನ ಮಾತನಾಡಿಸುವುದು ಹಾಗಿರಲಿ, ಹತ್ತಿರ ಹೋಗಲು ಹೇಸುವ ಸ್ಥಿತಿಯಲ್ಲಿ ಆತನಿದ್ದ. ಆದರೆ ಹಲವು ಮಾನವೀಯ ಹೃದಯಗಳು ನಿತ್ಯವೂ ಆತನನ್ನು ನೋಡಿ ಮರುಗುತ್ತಿದ್ದವು. ಏಕಾಂಗಿಗೆ ಬೀದಿ ನಾಯಿಯೇ ಅಲ್ಲ, ಹಗಲಿಡೀ ತಿರುಗಿ ರಾತ್ರಿ ಬಂದು ಇಲ್ಲಿಯೇ ಈತ ಮಲಗುತ್ತಿದ್ದ. ಸಣ್ಣ ಗಂಟೊಂದು ಈತನ ಬಳಿ ಇತ್ತು. ಹಗಲಿಡೀ ಅದೇ ಜಾಗದಲ್ಲಿ ಗಂಟು ಇರುತ್ತಿತ್ತು. ಅದರೊಳಗೆ ಮಾಸಲು ಬಟ್ಟೆ, ಹರಕು ಹೊದಕಲು ಇತ್ತು. ಸುತ್ತಲಿನ ಅಂಗಡಿಕಾರರು, ಹೋಟೆಲ್ನವರು ಏನಾದರೂ ತಿನ್ನಲು ನೀಡುತ್ತಿದ್ದರು. ಅದೇ ಜಾಗದಲ್ಲಿ ವಾಸಿಸುತ್ತಿದ್ದ ಈತನಿಗೆ ಪರಿಚಯವಾಗಿದ್ದು ನಾಯಿ ಮರಿಗಳು. ಆರೇಳು ನಾಯಿ ಮರಿಗಳು ಆ ಅನಾಮಿಕ ಮಾನಸಿಕ ಅಸ್ವಸ್ಥನ ಸುತ್ತಲೇ ತಿರುಗಾಡುತ್ತಿದ್ದವು. ತಾನು ಬೇಡಿ ತಂದ ಆಹಾರವನ್ನು ಅವುಗಳಿಗೆ ಹಂಚುತ್ತಿದ್ದ, ತಾನೂ ತಿನ್ನುತ್ತಿದ್ದ. ಆದರೆ ಒಂದು ನಾಯಿ ಮರಿ ಈತನ ಹತ್ತಿರ ಸ್ನೇಹಿತನಾಗಿ ಬಿಟ್ಟಿತ್ತು. ಈತನಿಗೆ ನಾಯಿ ಮರಿಯೊಂದಿಗೆ ಎಷ್ಟರ ಮಟ್ಟಿಗೆ ಸ್ನೇಹ ಬೆಳೆಯಿತೆಂದರೆ ಜೊತೆಯಲ್ಲೇ ಮಲಗುತ್ತಿದ್ದರು. ತನ್ನ ಹರಕು ಚಾದರವನ್ನು ಆ ನಾಯಿ ಮರಿಗೂ ಹೊದಿಸುತ್ತಿದ್ದ. ಆತ ನಿದ್ರಿಸುತ್ತಿದ್ದಂತೆ ನಾಯಿ ಚಾದರ್ನಿಂದ ಹೊರಗೆ ಬಂದು ಅತ್ತಿತ್ತ ತಿರುಗಿ ಮತ್ತೆ ಚಾದರೊಳಗೆ ಹೋಗಿ ಮಲಗುತ್ತಿತ್ತು. ಒಂದು ವೇಳೆ ನಾಯಿ ಬರುವುದು ತಡವಾದರೆ ಆತ ಮಲಗುತ್ತಿದ್ದ. ಆದರೆ ನಾಯಿ ಆತನ ಸುತ್ತ ಚಿನ್ನಾಟ ಮಾಡುತ್ತಾ ಚಾದರವನ್ನು ಕಚ್ಚಿ ಎಳೆದು ಆತನನ್ನು ಎಚ್ಚರಿಸುತ್ತಿತ್ತು. ಆಗ ಆತ ಎದ್ದು ನಾಯಿಯನ್ನು ತಬ್ಬಿ ಮಲಗುತ್ತಿದ್ದ. ಹೀಗೆ ದಿನ ಕಳೆಯುತ್ತಾ ಇರುವಾಗ ಬಹುಶಃ ಆತನ ಮಾನಸಿಕ ಸ್ಥಿತಿ ಇನ್ನಷ್ಟು ಕೆಟ್ಟು ಹೋದಂತೆ ಕಾಣುತ್ತದೆ. ಆತನಿಂದ ಹುಚ್ಚಾಟ ಹೆಚ್ಚಾಗುತ್ತದೆ. ಅಕ್ಕಪಕ್ಕದವರಿಗೆ ಇವನಿಂದ ಕಿರಿಕಿರಿಯಾಗುತ್ತದೆ. ಆತನ ದುರ್ಗಂಧವೂ ಹೆಚ್ಚಾಯಿತು. ಈ ಅಸ್ವಸ್ಥನ ಸ್ಥಿತಿ ಗಂಭೀರವಾದಂತೆ ಈತನಿಗೆ ಸಹಾಯ ಮಾಡಿ ಅನಾಥಾಶ್ರಮಕ್ಕೆ ಸೇರಿಸಬೇಕು ಎಂದು ಯೋಚಿಸುತ್ತಾರೆ. ಪೊಲೀಸರ ಗಮನಕ್ಕೆ ತರುತ್ತಾರೆ. ಮಾನವೀಯ ಸ್ಪಂದನೆಯುಳ್ಳ ಮಾರ್ಕೆಟ್ ಠಾಣೆ ಪಿಎಸ್ಐ ರತ್ನಾಕುರಿ ಎಂಬುವರು ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನದಲ್ಲಿ ಮುಂದಿನ ಕಾರ್ಯಾಚರಣೆ ಆರಂಭಿಸುತ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸರಿಗೆ ನೆನಪಿಗೆ ಬಂದಿದ್ದು ಸಿದ್ದಾಪುರದ ನಾಗರಾಜ್ ನಾಯ್ಕ್ ಅವರು ಅನಾಥರಿಗಾಗಿಯೇ ನಡೆಸುತ್ತಿರುವ ಪುನೀತ್ ರಾಜ್ಕುಮಾರ್ ಹೆಸರಿನ ಅನಾಥಾಶ್ರಮ. ಪಿಎಸ್ಐ ರತ್ನಾಕುರಿ ಅವರ ಸೂಚನೆಯಂತೆ ನಾಗರಾಜ್ ನಾಯ್ಕ್ ಅವರು ಈ ವ್ಯಕ್ತಿಯನ್ನು ತನ್ನ ಅನಾಥಾಶ್ರಮಕ್ಕೆ ಕರೆದುಕೊಂಡು ಹೋಗಲು ಸಂಜೆ ಆರು ಗಂಟೆಗೆ ಕಾರಿನ ಮೇಲೆ ಆತನಿದ್ದ ಸ್ಥಳಕ್ಕೆ ಬರುತ್ತಾರೆ. ಆಗ ಆತ ನಾಯಿ ಮರಿ ಜೊತೆಯಲ್ಲಿ ಕುಳಿತುಕೊಂಡು ಆಟವಾಡುತ್ತಿರುತ್ತಾನೆ. ನಾಯಿ ಮರಿ ಆತನ ಮೇಲೆ ಹತ್ತಿ ಅವನ ಮುಖಕ್ಕೆ, ಕೈಗೆ ನೆಕ್ಕುತ್ತಾ ಮೈ ಮೇಲೆ ಏಳುತ್ತಾ ಬೀಳುತ್ತಾ ಆಟವಾಡುತ್ತಿರುತ್ತದೆ. ನಾಗರಾಜ್ ಅವರು ಒಮ್ಮೆಲೆ ಆತನನ್ನು ಹಿಡಿದು ನಿಧಾನವಾಗಿ ಮೇಲಕ್ಕೆ ಎಬ್ಬಿಸಲು ಪ್ರಯತ್ನಿಸುತ್ತಾರೆ. ಆತ ಕೂಡ ನಾಗರಾಜ್ ಅವರಿಗೆ ಪ್ರತಿರೋಧ ತೋರದೆ ಮೇಲಕ್ಕೇಳಲು ಪ್ರಯತ್ನಿಸುತ್ತಾನೆ. ಆಗ ನಾಯಿ ಗುರುಗುಟ್ಟುತ್ತಾ ಬೊಗಳಲು ಶುರು ಬಿಡುತ್ತದೆ. ಎರಡು ಕಾಲಿನಿಂದ ನೆಲವನ್ನು ಕೆದರುತ್ತದೆ, ಅತ್ತಿತ್ತ ಓಡುತ್ತದೆ. ಮಾನಸಿಕ ಅಸ್ವಸ್ಥ ಮತ್ತು ನಾಯಿ ನಡುವಿರುವ ಸಂಬಂಧ ಕಂಡು ಕಣ್ಣು ಒದ್ದೆ ಮಾಡಿಕೊಳ್ಳುತ್ತಾರೆ. ಅಲ್ಲೇ ಪಕ್ಕದಲ್ಲಿ ಎಗ್ ರೈಸ್ ಅಂಗಡಿ ನಡೆಸುತ್ತಿದ್ದ ಮಾಲೀಕ ನಾಯಿಯ ನರಳಾಟ ಕಂಡು ಅಕ್ಷರಶಃ ಅಳುತ್ತಾನೆ. ಆತ ನಾಯಿ ಮರಿಯನ್ನು ಎತ್ತಿಕೊಂಡು ಬದಿಗೆ ಬಂದರೂ ನಾಯಿ ಮರಿ ಮಾತ್ರ ಅನಾಥನ ಜೊತೆಗೆ ಬಾಲ ಅಲ್ಲಾಡಿಸಿಕೊಂಡು ನಿಂತಿತ್ತು. ಇದನ್ನು ನೋಡಿದ ಸ್ವತಃ ನಾಗರಾಜ್ ನಾಯ್ಕ ಅವರೇ ಒಮ್ಮೆ ಭಾವನಾತ್ಮಕವಾದರು. ನಾಗರಾಜ್ ಅವರಿಗೆ ಮೊದಲು ಅನಾಥಾಶ್ರಮಕ್ಕೆ ಒಯ್ದು ಆತನಿಗೆ ಉಪಚರಿಸುವ ಅಗತ್ಯವಿತ್ತು. ಕೂಡಲೇ ಆತನಿಗೆ ಸ್ಥಳದಿಂದ ಎಬ್ಬಿಸಿ ಕಾರಿನೊಳಗೆ ಹತ್ತಿಸಿ ಬಾಗಿಲು ಹಾಕಿದರು. ಪಾಪ ನಾಯಿ ಕಾರಿನ ಬಾಗಿಲು ಹಾಕಿದ್ದರಿಂದ ಬಾಗಿಲ ಬಳಿ ಸುಮ್ಮನೆ ಕುಯಿಗುಟ್ಟುತ್ತಾ ನಿಂತಿತ್ತು. ಆತ ಕಾರಿನಿಂದ ನಾಯಿ ಮರಿಯನ್ನೇ ನೋಡುತ್ತಿದ್ದನು. ಆತನ ಕಣ್ಣು ನೋಡಿದಾಗ ಒದ್ದೆಯಾದಂತೆ ಕಂಡು ಬಂತು. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ನಾಗರಾಜ್ ಅವರು ಕಾರಿನಿಂದ ಕೆಳಗಿಳಿದು ಬಂದು ನಾಯಿ ಮರಿಯನ್ನು ಎತ್ತಿಕೊಂಡು ಆತನಿಗೆ ನೀಡಿದರು. ಆತ ಖುಷಿಯಿಂದ ನಾಯಿ ಮರಿಯನ್ನು ತಬ್ಬಿಕೊಳ್ಳುತ್ತಾನೆ. ನಾಯಿ ಮರಿ ಕೂಡ ಆತನಿಗೆ ಮುದ್ದಾಡುತ್ತದೆ. ಈ ದೃಶ್ಯ ಕಂಡವರೆಲ್ಲ ಭಾವುಕರಾಗುತ್ತಾರೆ.
हेलो, नाम क्या तुम्हारा? नाम?
मेरा नाम गणेश है, गणेश।
किधर से आए हैं? गांव क्या किधर तुम्हारा?
हमारा गांव तो महालक्ष्मी है।
मगाल महाराष्ट्र।
हाँ, महालक्ष्मी हमारा।
कितने दिनों आए हैं इधर?
इधर बीस दिन होगा, बीस बीस।
किधर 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 ठहरा है?
हम तो इधर ही सो रहे।
इधर इधर। तुम्हारे फ्रेंड और कुत्ता है ना, किधर है तुम्हारे फ्रेंड?
वो तो इधर ही है, वो तो
क्या अकेले छोड़ के जाता है क्या कुत्ता को?
नहीं नहीं नहीं।
फिर उसको बुलाओ, एक बार बुलाओ, बुलाओ बुलाओ।
कैसा लगता है? ಆ कैसा लगता है?
ಇಲ್ಲಿದೆ ನೋಡಿ ಕಲ್ಲು ಹೃದಯವನ್ನು ಕರಗಿಸುವ ದೃಶ್ಯ. ಹುಚ್ಚು ನಾಯಿಗಳ ಹುಚ್ಚಾಟಕ್ಕೆ ಹಸುವೊಂದು ನೋಡುಗರ ಕಣ್ಣೆದುರೇ ನರಕಯಾತನೆ ಅನುಭವಿಸುತ್ತಾ ಕೊನೆ ಉಸಿರೆಳೆದ ಘಟನೆ ಸಿರ್ಸಿ ಗಾಂಧಿನಗರದಲ್ಲಿ ನಡೆದಿದೆ. ಈ ಹಸುವಿಗೆ ಕಳೆದೊಂದು ವಾರದ ಹಿಂದೆ ಬೀದಿ ನಾಯಿಗಳ ಹಿಂಡು ದಾಳಿ ನಡೆಸಿ ಕಚ್ಚಿ ಗಾಯಗೊಳಿಸಿತ್ತು. ಇದನ್ನು ಕಣ್ಣಾರೆ ನೋಡಿದ್ದ ಜನರು ಗೋವನ್ನು ನಾಯಿಗಳ ದಾಳಿಯಿಂದ ಬಚಾವ್ಗೊಳಿಸಿದ್ದರು. ನಿನ್ನೆ ರೇಬಿಸ್ ರೋಗಕ್ಕೆ ಹಸು ಬಾಯಿಯಿಂದ ಜೊಲ್ಲು ಸುರಿಸುತ್ತಾ ಕಂಡ ಕಂಡವರ ಮೇಲೆ ದಾಳಿ ನಡೆಸುತ್ತಿತ್ತು. ಸುದ್ದಿ ತಿಳಿದ ಗೋರಕ್ಷಕ ಪಡೆಯ ರವಿ ಗೋಳಿಯವರು ಹಸುವನ್ನು ಹಿಡಿದು ಕಟ್ಟಿ ಹಾಕಿದ್ದರು. ರಾತ್ರಿಯಿಂದಲೂ ಸಾವು ಬದುಕಿನ ನಡುವೆ ನರಕಯಾತನೆ ಅನುಭವಿಸುತ್ತಿದ್ದ ಹಸು ಇಂದು ಬೆಳಿಗ್ಗೆ ಜನರ ಕಣ್ಣೆದುರೇ ಮೃತಪಟ್ಟಿತ್ತು. ಗೋಮಾತೆ ಹಿಂದೂಗಳ ಆರಾಧ್ಯ ದೈವ ಎನ್ನುವರಿಗೆ ಈ ದೃಶ್ಯ ನೋಡಿ ಮನ ಕಲಕಬಹುದು. ಆದರೆ ಈಗಲೂ ಸಮಯವಿದೆ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಹೋರಾಡಲು ಸಾರ್ವಜನಿಕರೆಲ್ಲರೂ ಒಂದಾಗಬೇಕಿದೆ. ಇಲ್ಲವಾದಲ್ಲಿ ಹಸುವಿನಂತೆ ಮನುಷ್ಯರು ಕೂಡ ಹುಚ್ಚುನಾಯಿಗಳ ಹಾವಳಿಗೆ ರೇಬಿಸ್ ರೋಗಕ್ಕೆ ತುತ್ತಾಗಬಹುದು.
ಅಣ್ಣ, ಎಷ್ಟು ಗಂಟೆಯಿಂದ ಆಗಿದೆ ಪ್ರಾಬ್ಲಮ್ ಇದು?
ನಿನ್ನೆ ನಾವು ನೋಡಿದಾಗ ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು.
ಹಾಂ.
ಅವಾಗ ಅಲ್ಲಿ ಪ್ರೋಗ್ರೆಸಿವ್ ಹೈಸ್ಕೂಲ್ ಗ್ರೌಂಡ್ ಹತ್ರ ಕೂಗ್ತಾ ನಿಂತ್ಕೊಂಡಿತ್ತು ಅದು.
ಹಾಂ.
ಅಲ್ಲಿ ಅದಕ್ಕೇನೋ ಕಾಲಿಗೆ ಗಾಜು ಗೀಜು ತಾಗದೆ ಅಂತೇಳಿ ನಾವು ಅವಾಗ ಕರೆದ್ವಿ ಈ ಕಡೆ.
ಹ್ಮ್
ಹ್ಞೂ.
ಅವಾಗ ಅದು ಒಂದ್ ನಮೂನಿ ವಿಚಿತ್ರವಾಗಿ ಮಾಡ್ಲಿಕ್ಕೆ ಶುರು ಮಾಡ್ತು.
ನಿನ್ನೆ ರಾತ್ರಿ ಎಂತಾಗಿತ್ತು ಅದಕ್ಕಲ್ಲಿ? ಹಾಗೆ.
ಬರೀ ಬೆರೆಸ್ಕೊಂಬರೋದು, ಗುದಿಯೋದೆಲ್ಲ ಮಾಡ್ತಾ ಇತ್ತು.
ಹ್ಞೂ. ಹ್ಞೂ.
ನೀರೆಲ್ಲ ಕೊಟ್ಟು ನೋಡಿದ್ವಿ, ಆಗ್ಲಿಲ್ಲ.
ಹ್ಞೂ.
ಕಡೆಗೆ ಅದಕ್ಕೆ ಬಾಯಲ್ಲಿ ಸ್ವಲ್ಪ ನೊರೆ ಕಂಡಂಗಾಯ್ತು ಅಂತ ಹೇಳಿ ಕಡೆಗೆ ರವಿ ಗೌಳಿ ಅವ್ರಿಗೆ ಫೋನ್ ಮಾಡಿದ್ದು.
ಹ್ಞೂ.
ಅವ್ರಿಗೆ ಬೆಳಗ್ಗೆ ಬಂದು ಕಡೆಗೆ ಮತ್ತೆ ಬೆಳಗ್ಗೆ ಹುಡುಕಿದ್ವಿ, ಎಲ್ಲೂ ಸಿಗ್ಲಿಲ್ಲ. ಇಲ್ಲಿತ್ತು ಕಡೆಗೆ.
ಹ್ಞೂ.
ಇದೇ ನಮೂನಿ ಬರೋ ಗಾಡಿ ಗೀಡಿ ಎಲ್ಲದಕ್ಕೂ ಜನರಿಗೆಲ್ಲ ಗುದ್ತಾ ಇತ್ತು.
ಅದಕ್ಕೇನು ಹುಚ್ಚು ನಾಯಿ ಕಚ್ಚಿದೆ ಹೇಳ್ತೀರಿ?
ಒಂದ್ ತಿಂಗಳ ಹಿಂದೆ ಕಚ್ಚಿತ್ತು ಅದಕ್ಕೆ.
ಹಾಂ.
ಅಂದ್ರೆ ನಾಯಿ ಕಚ್ಚಿಸ್ಕೊಂಡ್ ಬಂದಿತ್ತು.
ಹ್ಞೂ.
ಎಲ್ಲಿಂದ ಕಚ್ಚಿಸ್ಕೊಂಡ್ ಬಂದಿತ್ತು ಗೊತ್ತಿಲ್ಲ. ಇಲ್ಲಿ ತೊಡೆ ಭಾಗದಲ್ಲಿ ಆಮೇಲೆ ಬುಗು ಗುದಿತಾ ಇತ್ತು ಅದು. ಕಡೆಗೆ ಇವ್ರು ಬಂದ್ಕೊಂಡು ಈಗ ಕಟ್ ಹಾಕಿ.
ಈ ಭಾಗದಲ್ಲಿ ನಾಯಿಗಳ ಸಂಖ್ಯೆ ಹೆಚ್ಚಿಗೆ ಆಗಿದೆ.
ನಾಯಿಗಳಿದೆ ಜಾಸ್ತಿ ತುಂಬಾ.
ಏಪ್ರಿಲ್ನಲ್ಲಿ ಸಿಂಗಾಪುರದಲ್ಲಿ ನಡೆಯಲಿರುವ ಎರಡನೇ ವಿಶ್ವ ಕನ್ನಡ ಹಬ್ಬಕ್ಕೆ ಆಯ್ಕೆಗೊಂಡಿರುವ ಉತ್ತರ ಕನ್ನಡ ಜಿಲ್ಲೆಯ ಕದಂಬ ಕಲಾ ವೇದಿಕೆಯ ಗಾಯಕ, ಲೇಖಕ, ನಿರೂಪಕ ಸಿರ್ಸಿ ರತ್ನಾಕರ್ ಹಾಗೂ ದಿವ್ಯಾ ಶೇಟ್ ಅವರನ್ನು ನಿನ್ನೆ ದಿನ ಹಳಿಯಾಳ ಕ್ಷೇತ್ರದ ಶಾಸಕರು ಹಾಗೂ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ ಆದಂತಹ ಆರ್ ವಿ ದೇಶಪಾಂಡೆಯವರು ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಸನ್ಮಾನಿಸಿ ಗೌರವಿಸಿ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ದೇಶಪಾಂಡೆಯವರನ್ನು ಕದಂಬ ಕಲಾ ವೇದಿಕೆಯಿಂದ ತಿರಂಗ ಶಲ್ಯ ಹೊದಿಸಿ ಗೌರವಿಸಲಾಯಿತು.
ಭಾಳ ಹೆಮ್ಮೆ ಮತ್ತು ಭಾಳ ಸಂತೋಷ ಆಗ್ತಿ.
ನಮ್ಮ ಜಿಲ್ಲೆಯ ಎರಡು ಸಂಗೀತಕಾರರು ಶಿರಸಿ ರತ್ನಾಕರ್ ಮತ್ತು ಶ್ರೀಮತಿ ದಿವ್ಯಾ ಶೇಟ್ ಇವರು ಸಿಂಗಾಪುರ್ಗೆ ವಿಶ್ವ ಕನ್ನಡ ಹಬ್ಬದಲ್ಲಿ ಭಾಗವಹಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಇವರು ಬಹಳ ಶ್ರೇಷ್ಠ ಮತ್ತು ಒಳ್ಳೆಯ ಗಾಯಕರು. ಹಾಗಾಗಿ ಗಾಯನ ಕಾರ್ಯಕ್ರಮದಲ್ಲಿ ಏನಲ್ಲಿ ನಡೀತದೆ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮೆಲ್ಲರಿಗೆ ಇವ್ರ ಬಗ್ಗೆ ಅಭಿಮಾನ ಇರಬೇಕು. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಾಗಿ ಈ ಜಿಲ್ಲೆಯ ಜನರಿಗೆ ವಿಶೇಷವಾಗಿ ಇವ್ರ ಬಗ್ಗೆ ಪ್ರೀತಿ, ವಿಶ್ವಾಸ ಮತ್ತು ಗೌರವ, ಅಭಿಮಾನ ಇರಬೇಕಾಗಿದೆ. ಇಬ್ಬರೂ ನಾನು ಶುಭಾಶಯಿಸುತ್ತೇನೆ. ಮತ್ತು ಇವರು ಅಲ್ಲೇ ತಮ್ಮ ಕಲೆಯ ಒಳ್ಳೆಯ ಪ್ರದರ್ಶನ ಮಾಡಿ ಯಶಸ್ವಿ ಆಗಲಿ ಅಂತ ದೇವಿ ತುಳಜಾಭವಾನಿಯಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.
ಮಂಗಳೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಇಸ್ಲಾಮಿಕ್ ಕಲಾ ಸಾಹಿತ್ಯ ಸ್ಪರ್ಧೆಯಲ್ಲಿ ರಾಜ್ಯದ ಪ್ರತಿಷ್ಠಿತ ಹಣ್ಣಿನ ವ್ಯಾಪಾರಿಯೂ ಹಾಗೂ ಸಿರ್ಸಿ ತಾಲೂಕಾ ಮೈನಾರಿಟಿ ಎಜುಕೇಶನ್ ಮತ್ತು ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷರಾದ ಮುನೀರ್ ಅಹಮದ್ ಅವರ ಮಗ ಮುಸ್ತಫಾ ಅಹಮದ್ ಈತನು ಹಿಪ್ಲದಲ್ಲಿ ಪ್ರಥಮ, ಇಂಗ್ಲಿಷ್ ಭಾಷಣದಲ್ಲಿ ಪ್ರಥಮ ಹಾಗೂ ಕ್ವಿಜ್ನಲ್ಲಿ ದ್ವಿತೀಯ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಈ ಪ್ರತಿಭಾವಂತ ವಿದ್ಯಾರ್ಥಿಯು ಸೆಂಟ್ ಆಂಥೋನಿ ಶಾಲೆಯ ವಿದ್ಯಾರ್ಥಿಯಾಗಿದ್ದು, ಈತನ ಸಾಧನೆಗೆ ಶಾಲೆಯ ಆಡಳಿತ ಮಂಡಳಿ ಹಾಗೂ ಮುಖ್ಯ ಶಿಕ್ಷಕಿ ಲವಿತಾ ನೊರೋನಾ ಸಂತಸ ವ್ಯಕ್ತಪಡಿಸಿದ್ದಾರೆ.
He does everything which has to be done by a student. He obeys his teachers. In his academics, he does well. He is an ideal student. Now, I would like to speak about a few C. The letter C is one of the most powerful letters in English language. I'll tell you why. C comes with confidence. C comes with courage. C comes with communication. C comes with creativity. C comes with compassion, et cetera. C has
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.